ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಮೌನವಾಗಿ ಕರಾಳ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ.
ನರೇಂದ್ರ ಮೋದಿಯ ಸರ್ಕಾರದ ತಪ್ಪುಗಳನ್ನ ಇಂಚಿಂಚಾಗಿ ಪ್ರತಿ ಸಲ ಟೀಕೆ ಮಾಡುವಂತ ಸಾಮರ್ಥ್ಯ ಇರುವಂತ ನಾಯಕ ಸಿದ್ದರಾಮಯ್ಯನವರು. ಈ ಷಡ್ಯಂತ್ರಗಳನ್ನು ಮೀರಿ ಕಾನೂನಲ್ಲಿ, ನ್ಯಾಯಾಂಗದಲ್ಲಿ ಇವರು ಗೆದ್ದು ಬರ್ತಾರ ಅನ್ನುವಂಥ ಒಂದು ವಿಶ್ವಾಸ ಇದೆ.
ಸಂವಿಧಾನದ ಹಕ್ಕುಗಳ ಬಗ್ಗೆ ಇವತ್ತು ಏನಾದರೂ ಮಾತನಾಡೋದಾದ್ರೆ ಅದು ಸಿದ್ದರಾಮಯ್ಯನವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಆರ್ ಎಸ್ ಎಸ್ ಮತ್ತು ಬಿಜೆಪಿ, ಆ ಬಿಜೆಪಿಯ ಜೊತೆ ಸೇರ್ಕೊಂಡಿರುವಂತ ಈ ದುಷ್ಟಕೂಟ ಈ ಜೆ ಡಿ ಎಸ್, ಅದು ಕುಟುಂಬ ವ್ಯವಸ್ಥೆ, ಅದು ಕುಟುಂಬದ ಪಕ್ಷ. ಅದು
ಕುಮಾರಸ್ವಾಮಿನೇ ಒಬ್ಬ ಅಪರಾಧಿ. ಕುಮಾರಸ್ವಾಮಿ ಒಬ್ಬಂದು ಬೇಲ್ ಮೇಲೆ ಅವ್ರು ಓಡಾಡ್ತಾ ಇದ್ದಾರೆ, ಬೇಲ್ ಬೇಲ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಆ ಕುಮಾರಸ್ವಾಮಿ ಡಿನೋಟಿಫೈ, ಗಂಗೆನಹಳ್ಳಿದೊಂದು ಡಿನೋಟಿಫೈ ಆಗದೆ ಅದಕ್ಕಿಂದೆ ಸಂಡೂರ್ ಹತ್ರ ಐನೂರು ಎಕರೆ ಜಾಗವನ್ನ ಯಾವುದೇ ಒಂದು ರಿಜಿಸ್ಟರ್ ಆಗದೆ ಇರತಕ್ಕಂತಹ ಕಂಪನಿಗೆ ನೀನ್ ಮಾಡ್ಕೊಟ್ಟಿದ್ಯಲ್ಲಪ್ಪ ಕುಮಾರಸ್ವಾಮಣ್ಣ, ಆ ಒಂದು ಕೇಸನ್ನ ನೀವು ತನಿಖೆಗೆ ಒಳಪಡಿಸಿ ಅಂತ ಕೇಳ್ರಿ ರಾಜ್ಯಪಾಲರನ್ನ. ನನ್ನ ನಿರಪರಾಧಿ ಅಂತ ನಾನು ಪ್ರೂವ್ ಮಾಡ್ಕೋಬೇಕಾದ್ರೆ ನೀವು ಅದನ್ನ ವಹಿಸಿ, ತನಿಖೆಗೆ ವಹಿಸಿ, ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡಿ ಅಂತ ನೀವು ರಾಜ್ಯಪಾಲರನ್ನ ಕೇಳ್ಬೇಕಲ್ಲ. ಅವರು ಅವ್ರು ನಿರಪರಾಧಿ ಆಗಿದ್ರೆ ಕೇಳಲಿ. ಹಂಗಾಗಿ ಆ ಒಂದು ಆ ಎಲ್ಲಾ ರೀತಿಯ ಒಂದು ಕಳಂಕವನ್ನ ಮೆತ್ಕೊಂಡಿರ್ತಕ್ಕಂಥ ಈ ಬಿಜೆಪಿ ಮತ್ತು ಜೆ ಡಿ ಎಸ್ನವರ ಒಂದು ಆಪಾದನೆಗಳನ್ನ ನಾವು ಅಲ್ಲಗಳಿತೇವೆ. ಆ ಒಂದು ಬಿಜೆಪಿ ಮತ್ತು ಜೆ ಡಿ ಎಸ್ನವ್ರಿಗೆ ನಾವು ಹೇಳ್ತಿದ್ದೀವಿ, ನಿಮಗೆ ಯಾವುದೇ ನೈತಿಕವಾದ ಒಂದು ಹಕ್ಕು ಇಲ್ಲ. ನೈತಿಕವಾಗಿ ನೀವು ನೈತಿಕತೆ ಇದ್ರೆ ನೀವು ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳಬೇಡಿ ಅಂತ ನಾವು ಹೇಳ್ತೀವಿ.
ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟದ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಮೌನವಾಗಿ ಕರಾಳ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಕಾರಣ ಏನು, ರಾಜ್ಯಪಾಲರು ಕೇಂದ್ರದ ಅಣತಿಯಂತೆ ಮೋದಿ ಮತ್ತು ಶಾರವರು ಹೇಳಿ ಹೇಳ ಹೇಳದ ರೀತಿಯಲ್ಲಿ ಇವತ್ತು ಅವರು ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕ್ರಿಯೆ ಆರಂಭ ಆಗಿದೆ. ಆದರೆ ಇವತ್ತು ಇಡೀ ದೇಶದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಒಂದು ದೊಡ್ಡ ದನಿ ಏನಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಎಲ್ಲ ಶೋಷಿತ ಸಮುದಾಯಗಳ ಅವರ ಸಾಂವಿಧಾನಿಕ ಹಕ್ಕುಗಳ ಬಗ್ಗೆ, ಅವರಿಗೆ ದಕ್ಕಬೇಕಾದಂತಹ ಸಂವಿಧಾನದ ಹಕ್ಕುಗಳ ಬಗ್ಗೆ ಇವತ್ತು ಏನಾದರೂ ಮಾತನಾಡೋದಾದರೆ ಅದು ಸಿದ್ದರಾಮಯ್ಯನವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬರದ ರೀತಿಯಲ್ಲಿ ಇವತ್ತು ಶೋಷಿತ ಸಮುದಾಯಗಳು ಅವರ ಬೆನ್ನಿಗೆ ನಿಂತ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇತಿಹಾಸದ ಉದ್ದಕ್ಕೂ ಕೂಡ ನಾವು ನೋಡಿದ್ದೇವೆ, ಈ ಸಮುದಾಯಗಳಿಗಾಗಿ ಯಾರು ಹೋರಾಟವನ್ನ ಮಾಡಿ ತಮ್ಮ ಪ್ರಾಣವನ್ನ, ತಮ್ಮ ಬದುಕನ್ನ ಸಮರ್ಪಿಸ್ಕೊಂಡ್ರು ಅವರ ವಿರುದ್ಧ ಈ ವೈದಿಕ ಶಾಹಿ ತನ್ನ ಕುತಂತ್ರಗಳನ್ನ ಮಾಡ್ತಾನೆ ಬರ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಅದು ಮೋದಿ ಮತ್ತು ಶಾ ಮತ್ತು ಇಲ್ಲಿನ ಬಿಜೆಪಿಯ ಬಾಲ್ಬಡುಕರು. ಯಾಕಂದ್ರೆ ಇವ್ರು ಯಾರಿಗೂ ಕೂಡ ಧೈರ್ಯನೇ ಇಲ್ಲ. ಇವತ್ತು ಮೋದಿ ಮತ್ತು ಶಾ ಮುಂದೆ ನಿಂತ್ಕೊಂಡು ಕರ್ನಾಟಕಕ್ಕೆ ದಕ್ಕಬೇಕಾದಂಥ ಪಾಲನ್ನ ಕೇಳುವ ಧೈರ್ಯ, ತಾಕತ್ತು ಈ ಬಿಜೆಪಿ ಮತ್ತು ಜೆ ಡಿ ಎಸ್ಗಿಲ್ಲ. ಸೊ ಇಂಥವರಿಂದ ನಾವು ಏನನ್ನ ನಿರೀಕ್ಷಿಸಬೇಕಾಗತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ ಇವತ್ತು ಏನು ಸಿದ್ದರಾಮಯ್ಯನವರ ಬಗ್ಗೆ ಇಲ್ಲ ಸಲ್ಲದಂಥ ಆರೋಪಗಳನ್ನ ಮಾಡಿ ಅವರು ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತಾರೆ. ಇದು ಹೇಗಿದೆ ಅಂದ್ರೆ, ಈ ಜರ್ಮನ್ನಲ್ಲಿ ಒಬ್ಬ ಇದ್ನಂತೆ ಗೊಬೆಲ್ಸ್ ಅಂತ ಹೇಳಿ, ಅವನು ಅವನು ಹೇಳ್ತಾ ಇದ್ದಂತೆ, ಒಂದು ಸುಳ್ಳನ್ನ ನೀವು ಸಾವಿರ ಸಾರಿ ಹೇಳಿದ್ರೆ ಆ ಸುಳ್ಳು ಸತ್ಯ ಆಗುತ್ತೆ ಅನ್ನುವಂಥದ್ದು. ಇದು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ, ಆ ಬಿ ಜೆ ಪಿಯ ಜೊತೆ ಸೇರ್ಕೊಂಡಿರುವಂಥ ಈ ದುಷ್ಟಕೂಟ ಈ ಜೆ ಡಿ ಎಸ್. ಅದು ಕುಟುಂಬ ವ್ಯವಸ್ಥೆ, ಅದು ಕುಟುಂಬದ ಪಕ್ಷ ಅದು ಜೆ ಡಿ ಎಸ್. ಸೊ ಇವರಿಬ್ಬರು ಸೇರ್ಕೊಂಡು ಇವತ್ತು ಈ ಸುಳ್ಳನ್ನೇ ಸತ್ಯ ಮಾಡಕ್ ಹೊರಟಿದ್ದಾರೆ. ಇದು ಖಂಡಿತ ಈ ಸತ್ಯ ಸಾಧ್ಯ, ಈ ಸತ್ಯವನ್ನ ರುಜುವಾತು ಮಾಡಕ್ ಅವ್ರ ಕೈ ಸು ಆಗೋದಿಲ್ಲ. ಕಾನೂನಿನ ಪ್ರಕಾರ ಸಿದ್ದರಾಮಯ್ಯನವರು ಯಾವುದೇ ಅವರು ಅದರಿಂದ ಸಂಪೂರ್ಣವಾಗಿ ಆ ಒಂದು ತೀರ್ಪಿನಲ್ಲಿ ಅವರು ಹೊರಗಡೆ ಬರ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ. ಆದರೆ ನಾವು ಇಲ್ಲಿ ಇವತ್ತು ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಇವತ್ತು ಯಾರು ಇವರು ನಾಲ್ಕು ಜನ ಇದಾರಲ್ಲ, ಈಗ ಕುಮಾರಸ್ವಾಮಿ ಆಗ್ಬೋದು ಅಥವಾ ಜೆ ಏನು ಈಗ ಬಿ ಜೆ ಪಿಯಲ್ಲಿ ಏನು ತುಂಬ ಎಲ್ಲ ಹರಿಶ್ಚಂದ್ರರಿದ್ದಾರಾ, ಎಲ್ಲ ಸತ್ಯವಂತರೇ ಇದ್ದಾರಾ? ಇವರು ಹಿಂದೆ ಏನಾಗಿದ್ರು, ಇವತ್ತು ಅವರ ಸಂಪತ್ತು ಎಷ್ಟಾಗಿದೆ ಅನ್ನೋದನ್ನ ದಯವಿಟ್ಟು ಅವರು ಹೇಳಿ ಜನರಿಗೆ. ನಾನು ಹಾಲು ಮಾರ್ತಾ ಇದ್ದಾಗ ನಂದು ಇಷ್ಟಿತ್ತು, ಅರ್ಧನಹಳ್ಳಿಯಲ್ಲಿ ನಾನು ರಾಗಿ ಬೆಳೆಯುವಾಗ ಇಷ್ಟಿತ್ತು, ಇವತ್ತು ನನ್ನ ಆಸ್ತಿ ಇಷ್ಟು ಪರ್ ಇಷ್ಟಾಗಿದೆ ಅನ್ನೋದನ್ನ ದಯವಿಟ್ಟು ಅವರು ಹೇಳಿ. ಅವರು ಅದು ಹೇಳುವ ಮೂಲಕ ತಮ್ಮ ಸತ್ಯ ಸತ್ಯವನ್ನ ಬಹಿರಂಗಗೊಳಿಸ್ಲಿ. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯನವ್ರ ಮೇಲೆ ಯಾವುದೋ ಒಂದು ಪ್ರಕರಣದಲ್ಲಿ ಅವ್ರನ್ನ ಸಿಲುಕಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಖಂಡಿತ ಅದು ಅವರಿಗೆ ತಿರುಗುಬಾಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮೋದಿಗೆ ಸರಿಸಾಟಿಯಾಗಿ ನಿಲ್ಲುವಂಥ ಒಬ್ಬ ಜನನಾಯಕ ಈ ದೇಶದಲ್ಲಿ ಇದ್ರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಆ ಭಯ ಇಟ್ಕೊಂಡು ಇವತ್ತು ಅವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂದಿನ ಚುನಾವಣೆಯಲ್ಲೂ ಕೂಡ ಕರ್ನಾಟಕದ ಜನತೆ ಬಿಜೆಪಿಗೆ ಜೆ ಡಿ ಎಸ್ಗೆ ಸರಿಯಾದ ಪಾಠ ಕಲಿಸಿದ್ದಾರೆ. ಆ ಪಾಠ ಇನ್ನು ಕಲ್ತ ಅದರಿಂದ ಇನ್ನೂ ಅವರು ಕಲ್ತಿಲ್ಲ, ಇನ್ನೂ ಅದನ್ನ ಮತ್ತೆ ಮತ್ತೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅದರಿಂದ ಅವ್ರು ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದನ್ನ ಹೇಳಿ ಇವತ್ತು ನಾವು ಸಿದ್ದರಾಮಯ್ಯನವ್ರ ಪರವಾಗಿ ಇರ್ತೀವಿ, ಮುಂದೆನೂ ನಾವು ಆ ನಾಯಕತ್ವದ ಪರವಾಗಿ ಇರ್ತೀವಿ ಅನ್ನೋ ಕಾರಣಕ್ಕಾಗಿ ನಾವು ಈ ಒಂದು ಪ್ರತಿಭಟನಾ ಮೌನವನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ.
ಇಲ್ಲ, ಇದು ಮೌನ ಅನ್ನೋದಕ್ಕಿಂತ ನಾವು ಏನು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲ. ಭಾರತ ದೇಶದ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಹೋರಾಟ, ಪ್ರತಿಭಟನೆಯ, ಸಂಘಟನೆ ಹಕ್ಕನ್ನು ಕೊಟ್ಟಿದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮುಗಿಸಾಕ್ಬೇಕನ್ನುವಂಥ ಷಡ್ಯಂತ್ರವನ್ನ ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. ಇದು ಬರೀ ರಾಜಭವನದ ಷಡ್ಯಂತ್ರ ಅಲ್ಲ, ಕೇಂದ್ರ ಸರ್ಕಾರದ ಷಡ್ಯಂತ್ರ. ಕೇಂದ್ರ ಸರ್ಕಾರದ ಷಡ್ಯಂತ್ರದ ಭಾಗವಾಗಿ ಇವತ್ತು ರಾಜಭವನ ಸಂಪೂರ್ಣ ದುರುಪಯೋಗ ಆಗಿದೆ. ರಾಜ್ಯಪಾಲರು ಯಾವುದೇ ಪೂರ್ವಾಪರಗಳನ್ನ ಚರ್ಚೆ ಮಾಡದೆ, ಅದರ ಬಗ್ಗೆ ಮಾಹಿತಿಗಳನ್ನು ಪಡೆದೇ ಏಕಾಏಕಿಯಾಗಿ ಮಾಡಿದಂತಹ ಒಂದು ಆದೇಶ ಇವತ್ತು ಇಷ್ಟೊಂದು ಕೋಲಾಹಲವನ್ನೆಲ್ಲ ಸೃಷ್ಟಿ ಮಾಡ್ತಾ ಇದೆ. ಜನತೆಯಿಂದ ಆಯ್ಕೆಯಾಗಿರುವಂತಹ ಒಂದು ಸಂಪೂರ್ಣ ಬಹುಮತದ ಸರ್ಕಾರವನ್ನ ಉರುಳಾಕ್ಸ್ಬೇಕು ಅನ್ನುವಂತಹ ಪಿತೂರಿಯನ್ನು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಆ ಪಿತೂರಿಯ ವಿರುದ್ಧ ನಾವೆಲ್ಲರೂ ಇವತ್ತು ಹೋರಾಟ ಮಾಡ್ತಾ ಇದೀವಿ. ನಮಗೆ ಇವತ್ತು ನಂಬಿಕೆ ಇದೆ, ಮೊನ್ನೆ ಸಿದ್ದರಾಮಯ್ಯನವರ ವಿರುದ್ಧ ಏನು ಇಷ್ಟೊಂದೆಲ್ಲ ಆ, ಇವರೆಲ್ಲ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ, ಈ ಷಡ್ಯಂತ್ರಗಳನ್ನು ಮೀರಿ ಕಾನೂನಲ್ಲಿ ನ್ಯಾಯಾಂಗದಲ್ಲಿ ಇವರು ಗೆದ್ದು ಬರ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಇದೆ. ಆದ್ರೆ ಈ ಸಂದರ್ಭದಲ್ಲಿ ದಲಿತ, ದಮನಿತ, ಶೋಷಿತ ಸಮುದಾಯಗಳು ಮೊನ್ನೆ ಸಿದ್ದರಾಮಯ್ಯ ಜೊತೆಗಿದ್ದೀವಿ ಮತ್ತು ರಾಜ್ಯ ಸರ್ಕಾರದ ಜೊತೆಗಿದ್ದೀವಿ. ರಾಜ್ಯ ಸರ್ಕಾರ ನೂರ ಮೂವತ್ತಾರು ಸೀಟ್ಗಳನ್ನು ಪಡೆದು ಇವತ್ತು ಅಧಿಕಾರ ಮಾಡ್ತಿರ್ಬೇಕಾದ್ರೆ ವಿರೋಧ ಪಕ್ಷ ಅಧಿಕಾರಕ್ಕೆ ಸ್ಪಂದನೆಯನ್ನ, ಸಹಕಾರವನ್ನು ಕೊಡೋದ್ರ ಬದಲಾಗಿ ಈ ಸರ್ಕಾರವನ್ನು ಉರುಳಿಸೋದಕ್ಕೆ ಹೊರಟಿದೆ. ಹಾಗಾಗಿ ಸರ್ಕಾರವನ್ನು ಉರುಳಿಸೋದಕ್ಕೆ ಹೊರಟಿರುವಂಥ ಷಡ್ಯಂತ್ರದ ವಿರುದ್ಧ ದಮನಿತ ಸಮುದಾಯಗಳು ಇದೀವಿ. ಇದು ಬರೀ ನಮ್ಮ ರಾಜ್ಯಕ್ಕೆ ಸೀಮಿತವಾಗಲ್ಲ. ಈಗಾಗಲೇ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹಾಕಿದ್ರು, ಹೇಮಂತ್ ಸೊರೆನ್ ಅವರನ್ನ ಜೈಲಿಗೆ ಹಾಕಿದ್ರು. ಕೇರಳದ ಸರ್ಕಾರ ಉಳಿಸೋದಕ್ಕೆ ಇದೇ ರೀತಿಯ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ತಮಿಳುನಾಡಿನ ಮುಖ್ಯಮಂತ್ರಿಗಳಿಗೆ ಇದೇ ರೀತಿಯ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಹತ್ರ ಸರ್ಕಾರಗಳು ದೇಶದಲ್ಲಿ ಇರಬಾರ್ದು ಅನ್ನುವಂತಹ ಒಂದು ಕುತಂತ್ರವನ್ನ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮಾಡೋಕೆ ಹೊರಟಿದ್ದಾರೆ. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆ, ನರೇಂದ್ರ ಮೋದಿ ಸರ್ಕಾರದ ತಪ್ಪುಗಳನ್ನ ಇಂಚಿಂಚಾಗಿ ಪ್ರತಿ ಸಲ ಟೀಕೆ ಮಾಡುವಂತ ಸಾಮರ್ಥ್ಯ ಇರುವಂತ ನಾಯಕ ಸಿದ್ದರಾಮಯ್ಯನವರು. ರಾಹುಲ್ ಗಾಂಧಿ ಅವರ ನಂತರದಲ್ಲಿ ಪ್ರಬಲವಾಗಿ ನರೇಂದ್ರ ಮೋದಿ ಅವರ ವಿರುದ್ಧವಂತ ಹೋರಾಟಗಳನ್ನು ಮಾಡ್ತಾ ಇರುವಂತಹ ಒಬ್ಬ ಜನನಾಯಕ ಸಿದ್ದರಾಮಯ್ಯನವರನ್ನ ಮುಗಿಸಾಕ್ಬೇಕು ಅನ್ನುವಂಥ ಕಾರಣಕ್ಕೆ ಇದನ್ನ ಮಾಡ್ತಾ ಇದ್ದಾರೆ. ಎಷ್ಟು ದುರಂತ ಮತ್ತು ಬೇಜಾರಂತಂದ್ರೆ, ಭ್ರಷ್ಟಾಚಾರದ ಬಗ್ಗೆ ಇವತ್ತು ಬಿಜೆಪಿ ಅವರು ಮಾತಾಡೋಕೆ ಶುರು ಮಾಡಿದ್ದಾರೆ. ಆದ್ರೆ ಈ ಬೇರೆ ಯಾವುದೋ ಪಕ್ಷದಲ್ಲಿದ್ದು ಭ್ರಷ್ಟಾಚಾರ ಮಾಡಿ ಆ ನಂತರ ಬಿಜೆಪಿಗೆ ಸೇರ್ಕೊಂಡ್ರು ಅಂತಂದು ಹೇಳಿದ್ರೆ ಅವರೆಲ್ಲರೂ ಸಚ್ಚರಿದ್ರಿಂದ ಆಗ್ಬಿಡ್ತಾರೆ. ಅಂದ್ರೆ ಬಿಜೆಪಿ ಅಂದ್ರೆ ಒಂದು ರೀತಿಯಲ್ಲಿ ವಾಷಿಂಗ್ ಮಿಷನ್ ತರ ಆಗ್ತಾ ಇದೆ ಇವತ್ತು. ಭ್ರಷ್ಟಾಚಾರಿಗಳ ಕೂಪವೇ ಅದನ್ನು ಇಟ್ಕೊಂಡು ಬೇರೆ ಪಕ್ಷಗಳನ್ನು ಟೀಕೆ ಮಾಡೋದು ಕೊಟ್ಟಿದ್ದಾರೆ. ಇದು ಸರಿಯಾದಂಥದ್ದಲ್ಲ. ಮತ್ತು ರಾಜಭವನ ಇವತ್ತು ಪಕ್ಷಪಾತಿ ಆಗ್ತಾ ಇದೆ. ರಾಜಭವನದ ಎದುರುಗಡೆ, ರಾಜ್ಯಪಾಲರ ಎದುರುಗಡೆ ನಿರಾಣಿ ಅವರ ಭ್ರಷ್ಟಾಚಾರದ ಪ್ರಕರಣ ಇದೆ, ಕುಮಾರಸ್ವಾಮಿ ಅವರ ಭ್ರಷ್ಟಾಚಾರ ಪ್ರಕರಣ ಇದೆ, ಆ ಜೊಲ್ಲೆ ಅವರ ಭ್ರಷ್ಟಾಚಾರದ ಪ್ರಕರಣ ಇದೆ, ಈ ಜನಾರ್ದನ್ ರೆಡ್ಡಿ ಅವರ ಭ್ರಷ್ಟಾಚಾರದ ಪ್ರಕರಣ ಇದೆ. ಆ ಪ್ರಕರಣಗಳಿಗೆ ಕುರಿತಂತೆ ಯಾವುದೇ ಆದೇಶ ಮಾಡದೆ ಅವನ್ನ ಹಾಗೆ ಇಟ್ಕೊಂಡು ಸಿದ್ದರಾಮಯ್ಯನವರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅರ್ಥ ಏನು? ಸಿದ್ದರಾಮಯ್ಯನವರು ರಾಜಕೀಯದಲ್ಲಿ ನಲವತ್ತು ವರ್ಷಗಳ ಕಾಲ ಸ್ವಚ್ಛವಾದಂಥ ಆಡಳಿತ ಕೊಟ್ಟಿದ್ದಾರೆ. ಇದನ್ನು ಸಹಿಸಿಕೊಳ್ಳೋದಕ್ಕಾದ್ರೆ ಇವರು ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯರ ಜೊತೆಗೆ ಶೋಷಿತ, ದಮನಿತ, ಅಹಿಂದ ಸಮುದಾಯಗಳು ನಿಲ್ಲಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇವತ್ತು ಅವರಿಗೆ ಬೆಂಬಲವನ್ನು ಕೊಟ್ಟು ಹೋರಾಟ ಮಾಡ್ತಾ ಇದೀವಿ.